ಅವನಿಗೆ ಒಮ್ಮಿಂದೊಮ್ಮೆಲೆ ಕತೆ ಬರೆಯಬೇಕೆನ್ನಿಸಿ ಉತ್ಸಾಹ ಮೂಡಿದಂತಾಯಿತು.
ಅದು ಮುದುಕಿಯನ್ನು ಕಂಡು, ಅಜ್ಜಿ ಒಳ್ಳೆಯ ಕೆಲಸ ಮಾಡಿದೆ ಎಂದಿತು. ಮುದುಕಿಯಾಗ, ಏ ತುಂಟ, ನಾನೇನು ಒಳ್ಳೆಯ ಕೆಲಸ ಮಾಡಿದೆನಂತೆ? ನನಗೆ ಲೋಕದ ತುಂಟತನ ಕಂಡು ಕಂಡು ಸಾಕಾಯಿತು ಎಂದಳು.
ಏನಂತ ಕತೆ ಬರೆಯಬೇಕೆಂದು ಗೊತ್ತಾಗಲಿಲ್ಲ. ಚಿಕ್ಕಂದಿನಲ್ಲಿ ಶಾಲೆ, ಮಾಸ್ತರು, ಮನೆಯಂಗಳದ ಹೂ,
ನಮ್ಮ ಮನೆಯ ಪಕ್ಕ ಒಂದು ಚಿಕ್ಕ ಝರಿ ಹರಿಯುತ್ತೆ. ಅದು ನಮ್ಮ ತೋಟದೊಳಗೆ ಅಲ್ಲಲ್ಲೂ ಕಾಡಿನ ಜಿಗ್ಗಿನೊಳಗಿರುವ ಕೊರಕಲೊಳಗಿಂದ ಹರಿದು ಬರುತ್ತೆ. ಅದೊಂದು ಹಳ್ಳ ಇಲ್ಲದಿದ್ದರೆ ಬೇಸಗೆಯಲ್ಲಿ ಕುಡಿಯಲು ಸಹ ನೀರಿಲ್ಲದೆ ಬೋರ್ವೆಲ್ ತೋಡಿಸಿಕೊಂಡು ಅದರ ಚೌಳು ನೀರನ್ನು ಹರಳೆಣ್ಣೆ ಕುಡಿದ ಹಾಗೆ ಕುಡಿಯುತ್ತಾ ಕಾಲ ಹಾಕಬೇಕಿತ್ತು.
ಯಾವುದು ಕತೆಯಾಗಲು ಯೋಗ್ಯವಲ್ಲ. ತಕ್ಷಣ ಅವನಿಗೆ ಅವರಮ್ಮನ ಜ್ಞಾಪಕವಾಯಿತು. ಊರಿಗೆ ಹೋದ ತಕ್ಷಣ ಸುಕ್ಕುಗೂಡಿದ ಕೈಗಳಿಂದ ಗಲ್ಲ ಸವರಿ ಅಪ್ಪಿಕೊಂಡು ಹಣೆಗೊಂದು ಹೂಮುತ್ತನ್ನಿತ್ತು ಮೈ ಬೆಚ್ಚಗೆ ಮಾಡುತ್ತಾಳೆ. ಇವಳ ಕಿರಿಕಿರಿಗೆ ಹೆದರಿ ಊರಿಗೆ ಹೋಗದೆ ವರ್ಷಗಳೇ ಆದವು. ಅಮ್ಮನ ಬಗ್ಗೆಯೇ ಕತೆ ಬರೆಯುತ್ತೇನೆಂದು ಬರೆಯಲಾರಂಭಿಸಿದ. ಒಂದೆರಡು ವಾಕ್ಯ ಬರೆದ, ಮತ್ತೇನೂ ತೋಚಲಿಲ್ಲ. ರಾಶಿ ರಾಶಿ ಪ್ರೀತಿ ಸುರಿಸುವ ಅಮ್ಮನ ಮೇಲೆ ಎರಡು ವಾಕ್ಯಕ್ಕಿಂತ ಹೆಚ್ಚು ಬರೆಯಲು ಸಾಧ್ಯವಿಲ್ಲವೇ?
ಸ್ವರವನ್ನ ತೂಗಾಡಿಸ್ಬೇಡ, ಖಚಿತ ಬಿಂದುವಿನಲ್ಲಿ ಹಾಡು ಅಂತ ಅಪ್ಪ ಕಿರುಚುತ್ತಿದ್ದರು. ಬದುಕಿನಲ್ಲಿ ಎಲ್ಲವೂ ಪಟಾಪಟ ಆಗಬೇಕು ಎಂದು ನಂಬಿದ್ದ ನನಗೆ ಹಿಂದೂಸ್ತಾನಿಯವರ ವಿಳಂಬಿತ್ ಕಂಡರಾಗುತ್ತಿರಲಿಲ್ಲ. ವಿಳಂಬ ಮಾಡುವಷ್ಟು ಜೀವನ ಲಂಬವಾಗಿಲ್ಲ ಎಂಬ ನನ್ನ ಧೋರಣೆ ಅವರಿಗೆ ಅರ್ಥವಾಗುತ್ತಿರಲಿಲ್ಲ. ಆವತ್ತು ಉತ್ಸಾಹದಿಂದ ಎಲೆಕ್ಟ್ರಿಕ್ ಶ್ರುತಿ ಪೆಟ್ಟಿಗೆ ತಂದೆ. ಎರಡೇ ದಿನ ಅಪ್ಪ ಮಾತೇ ಬಿಟ್ಟರು. ತಂಬೂರದಿಂದ ಶ್ರುತಿ ಮಾಡಿಕೊಳ್ಳುವುದೇ ಒಂದು ಕಲೆ, ನೀನು ಅದನ್ನ ಕಲಿಬೇಕು. ತಂಬೂರವು ಸೃಷ್ಟಿಸುವ ಶ್ರುತಿ ಮಂಡಲವು ಅಮೋಘ, ಎಲೆಕ್ಟ್ರಿಕ್ ಕಂಪ್ಯೂಟರ್ಗಳು ನಿರ್ಜೀವ. ಸರಳ ದಾರಿಗಳನ್ನ ಹುಡುಕ್ಬೇಡ, ಧ್ಯಾನವಿಲ್ಲದೆ ಸಂಗೀತವಿಲ್ಲ, ಸಹನೆ ಇಲ್ಲದೆ ಸಾಧನೆ ಇಲ್ಲ.
ಅವರೆಂದರೆ ಎಲ್ಲರಿಗೂ ಪ್ರೀತಿ. ಸದಾ ಹಸನ್ಮುಖ. ನ್ಯಾಯ ಧರ್ಮಗಳನ್ನು ಬಿಟ್ಟು ನಡೆದವರಲ್ಲ. ಆ ತಲೆಮಾರಿನ ಕುಟುಂಬದ ಹಿರಿಯರ ಹೆಸರು ಧರ್ಮದಾಸ ಎಂದು. ಆತನ ವಯಸ್ಸು ಸುಮಾರು 27 ವರ್ಷ.
ತಬರನಿಗೆ ತಾನು ಬೆಂಗಳೂರಿಗೆ ಹೋದರೆ ಹೆಂಡತಿಗೆ ಗಂಜಿ ಮಾಡಿ ಹಾಕಿಕೊಡುವವರು ಯಾರು ಎಂಬುದೇ ಒಂದು ಸಮಸ್ಯೆಯಾಗಿತ್ತು. ಏಕೆಂದರೆ ಅಪ್ಪಿಯ ಕಾಲು ಬೆರಳಿನ ಗಾಯ ಮಾಯದೆ ಈಗ ಆಕೆ ಎದ್ದು ಓಡಾಡುವಂತೆಯೇ ಇರಲಿಲ್ಲ. ಸರಕಾರಿ ಆಸ್ಪತ್ರೆಗೆ ಆಕೆಯನ್ನು ಒಯ್ದಾಗ ಅವರು ಅವಳ ಕಾಲು ಬೆರಳಿಗೆ ಗ್ಯಾಂಗ್ರೀನ್ ಆಗಿದೆ ಎಂದು ಅದನ್ನು ಕತ್ತರಿಸಿ ತೆಗೆಯಬೇಕೆಂದು ಹೇಳಿದರು.
ಮುನ್ಸಿಪಲ್ ಚಾಳಿನ ಆ ಕೊನೆಯ ಖೋಲಿಯ ಒಂದು ಕಿಟಕಿ ತೆರೆದೇ ಇದೆ. ಬೀದಿಯಿಂದ ನೋಡಿದ್ರೆ ಆ ತೆರೆದ ಕಿಟಕಿ ಅಂಧನ ಕಣ್ಣಿನಂತೆ ಕಾಣುತ್ತದೆ. ಆ ಖೋಲಿಯಲ್ಲಿ ಅಮೃತಾಂಜನ ವಾಸನೆಯ ಸೋಲಾಪುರಿ ಚಾದರ ಸುತ್ತಿಕೊಂಡು ಪಿಳಿ ಪಿಳಿ ಕಣ್ಣು ಬಿಟ್ಟುಕೊಂಡು ಮಲಗಿರುವ ದುರ್ಗಿ 60ರ ವಯಸ್ಸಿನಲ್ಲೂ ಸಣ್ಣ ಕಡ್ಡಿ ಕೈಕಾಲುಗಳ ಬಾಲೆಯಂತೆ ಕಾಣುತ್ತಾಳೆ.
ಬೆಳೆದು ನಿಂತ ಮನೆ ಮಕ್ಕಳಾದ ರಶ್ಮಿ ವರ್ಷಾರ ಹಳೆಯ ನಿಲುವಂಗಿಗಳನ್ನು ದುರ್ಗಿಗೆ ಆಗಾಗ ಹಾಕಲಾಗಿದೆ. ಅವು ಸಡಿಲವಾಗುತ್ತವೆ. ಎಂಥ ನಿತ್ರಾಣದಲ್ಲೂ ಹೊಟ್ಟೆ ಹೊಸೆದುಕೊಂಡು ದುರ್ಗಿ ಈ ಕಿಟಕಿಗೆ ಬರುತ್ತಾಳೆ.
ಇದಕ್ಕೇನಾದರೂ ಔಷಧಿ ಇದೆಯೇ ಎಂದು ನೋಡಲಿಕ್ಕೆ ಅವನ ಹೆಂಡತಿಯನ್ನು ಅಲ್ಲಿಗೆ ಕರೆದೊಯ್ದನು. ತಬರನ ಫೈಲು ಸಂಪೂರ್ಣವಾಗುವ ಹಂತ ಬಂದಿತ್ತು. ಅವನ ಓಡಾಟವನ್ನೂ ಶ್ರದ್ಧೆಯನ್ನು ನೋಡಿ ತಾಲೂಕು ಆಫೀಸಿನ ಜವಾನರು ಮತ್ತು ಇತರ ಗುಮಾಸ್ತರುಗಳು ಈ ಮುದುಕನಿಗೆ ತಲೆ ಕೆಟ್ಟಿದೆ, ಧನಪಿಶಾಚಿ ಮೆಟ್ಟಿಕೊಂಡಿದೆ ಎಂದು ಮಾತಾಡಿಕೊಂಡರು. ತಬರ ಪಡುಗೆರೆಯ ಲೇವಾದೇವಿ ಸುಬ್ಬಾಶೆಟ್ಟರ ಬಳಿಗೆ ಹೋಗಿ, ನನಗೆ ಸರ್ಕಾರದಿಂದ ಹಣ ಬರೋದಿದೆ, ದಯಮಾಡಿ ಅದರ ಆಧಾರದ ಮೇಲೆ ಕೊಂಚ ಹಣ ಕೊಡಿರಿ, ಹೆಂಡತಿಗೆ ಏನೇನೋ ಕಾಯಿಲೆ ಇಲ್ಲ, ಹುಷಾರಿಲ್ಲ ಎಂದು ವಿನಂತಿಸಿಕೊಂಡ.
ನೋಡೋ ಸಣ್ಣು, ನೀನು ಕೂಲಿ ನಾಲಿ ಮಾಡಿ ತೀರಿಸ್ತೀನಿ ಅನ್ನೋ ಮಾತೆಲ್ಲ ಸುಳ್ಳು. ಅದು ನಿನ್ನ ಕೈಲಾಗೋದಿಲ್ಲ. ಈಗ 250 ರೂಪಾಯಿ ಕೊಡ್ತೀನಿ, ತಗೊಂಡ್ ಹೋಗು. ಒಂದ್ ವರ್ಷ ನನ್ ಮನೆಯಾಗಿದ್ದು ಬ್ಯಾಸಾಯ ಗೆದ್ದು ತೀರಿಸ್ಬಿಡು. ದಿನಕ್ಕೆರಡು ದಫ ಉಣ್ಣಕ್ಕಿಕ್ಕಿಸ್ತೀನಿ, ಉಟ್ಕೊಳಕ್ಕೆ ಹಳೆ ಪಳೆ ಬಟ್ಟೆ ಕೊಡಿಸ್ತೀನಿ, ಏನಂತೀಯ?
ಎಂದಿದ್ದೆ. ಶೆಟ್ಟರು, ತಗೋ ಮಾರಾಯ ನಿನ್ನ 2 ರೂಪಾಯಿ, ನಿನಗೂ ನಿನ್ನ 2 ರೂಪಾಯಿಗೂ ದೊಡ್ಡ ನಮಸ್ಕಾರ ಅಂತ ಹೇಳಿ ಅವತ್ತು ಅಂಗಡಿ ಬಾಗಿಲು ಮುಚ್ಚಿಟ್ಟು ಒಳಗೆ ಹೋಗಿಬಿಟ್ರು.
ಇದುವರೆಗೂ ಯಾರ ಹಂಗಿಗೂ ಒಳಗಾಗದೆ ಸ್ವತಂತ್ರವಾಗಿ ದುಡಿದುಂಡು ಹೆಂಡತಿ ಮಕ್ಕಳೊಡನೆ ಬದುಕು ಸಾಗಿಸಿದ್ದವನಿಗೆ.
ಎಲ್ಲಿಲ್ಲದ ಸಿಟ್ಟು ಬಂತು. ಹತ್ತಿರದಲ್ಲಿದ್ದ ತೆಂಗಿನ ಮರಗಳೆಲ್ಲ ಭಯದಿಂದ ಬಾಗಿ ಹುಣಸೆ ಮರದ ಪ್ರಭಾವದಿಂದ ತಪ್ಪಿಸಿಕೊಳ್ಳಲು ಪ್ರಯಾಸ ಪಡುತ್ತಿರುವುದನ್ನು ಕಂಡು ನೊಂದುಕೊಂಡಳು.
ಅದೇ ಸಮಯಕ್ಕೆ ಸರಿಯಾಗಿ ಅವನ ಬೆಡ್ರೂಮ್ನಲ್ಲಿ ದೀಪ ಹೊತ್ತಿಕೊಂಡಿತು. ಅದನ್ನು ನೋಡಿದ್ದೇ ಇವನು ಚಿಲ್ಲನೆ ಬೆವರಲಾರಂಭಿಸಿದ. ಅವಳು ಬೆಡ್ರೂಮಿನಿಂದ ಹೊರಬಂದ ಹೆಜ್ಜೆಯ ಸಪ್ಪಳ ಕೇಳಿಸಿದಾಗಲಂತೂ ಅವಳು ತಾನು ಬರೆದ ಅರ್ಧ ಪುಟದ ಕಥೆಯನ್ನು ನೋಡಿ ಕಿಸಕ್ಕನೆ ನಗುತ್ತಾಳೆಂದು ಹೆದರಿಕೆಯಾಗಲಾರಂಭಿಸಿತು.
ಹಾ, ಕೋಣೆಯಿಂದ ಹೊರಗೆ ಹೋಗ್ತಾ ಮುಖದಲ್ಲಿ ನಗು ಇರ್ಲಿ ಸರ್ದಾರ, ಇಲ್ಲಿ ಹೆಣ ಬಿದ್ದಿಲ್ಲ, ಇದೇನು ಸೂತಕದ ಕೋಣೆ ಅಲ್ಲ. ಕೊನೆಯ ಮಾತಂದ್ಲು. ವಿದ್ಯೆಯ ಸರಸ್ವತಿಗೆ ಮಕ್ಕಳಿಲ್ಲ, ಸುಖದ ಲಕ್ಷ್ಮಿಗೆ ಮಕ್ಕಳಿಲ್ಲ, ಹಸಿವು ನೀಗುವ ಅನ್ನಪೂರ್ಣೇಶ್ವರಿಗೆ ಸಂತಾನವೇ ಇಲ್ಲ. ಕಾಯೋ ದೇವಿ ದುರ್ಗೆನೂ ಬಂಜೆನೆ. ಹೆರೋರು ತಾಯಿಯಾದ್ರು, ಹೆರದವರು ದೇವರಾದ್ರು. ತಾಯಿಯಾಗ್ಲಿಲ್ಲ ಬಿಡು, ದೇವಿ ಆಗ್ತೀನಿ.
ಮದುವೆಯಾಗದ ಹುಡುಗಿಯೊಬ್ಬಳು ತಾಯಿಯಾದರೆ ಸಮಾಜದಲ್ಲಿ ಅವಳ ಸ್ಥಾನ ಯಾವುದು? ಮಗುವಿನ ಭವಿಷ್ಯವೇನು? ಕೆಡಿಸಿದವನು ಕೈ ಹಿಡಿಯುವಂಥವನಾಗಿದ್ದರೆ ಇವಳು ಗುಟ್ಟು ಬಿಟ್ಟುಕೊಡುತ್ತಲೇ ಇರಲಿಲ್ಲ. ಯೋಚಿಸಿದಷ್ಟು ಯೋಚನೆಯ ದಿಕ್ಕು ಎತ್ತೆತ್ತಲೋ ಹರಿಯುತ್ತಾ ರಂಗಣ್ಣನ ತಲೆ ಕಾದು ಹೋಯಿತು.
ರೂಪ ಮಾಡಿಸಿರುವ ಸರ್ಜರಿ ವಿಷಯವು ಇಲ್ಲಿಯವರೆಗೂ ನಮಗೂ ತಿಳಿದಿರಲಿಲ್ಲ. ಒಂದು ವೇಳೆ ಈ ವಿಷಯವನ್ನು ಅವರು ನಮಗೆ ಹೇಳದೇ ಇದ್ದಿದ್ದರೆ ನೀವು ಏನು ಮಾಡುತ್ತಿದ್ದಿರಿ? ಮತ್ತೆ ನಿಮ್ಮ ಒಪ್ಪಿಗೆಯಂತೆ ಹಾಗೂ ಕೋರ್ಟ್ನ ಆದೇಶದ ಮೇರೆಗೆ ನಾವು ಆ ದಿನ DNA test ಮಾಡಿಸಿದ್ದರೆ ಈಗ ಮಗುವಿನ ತಂದೆ ನೀವೇ ಎಂದು ರಿಪೋರ್ಟ್ನಲ್ಲಿ ಪ್ರೂವ್ ಆಗುತ್ತಿತ್ತು. ಆಗ ನಾನು ಕೇಸನ್ನು ಗೆಲ್ಲುತ್ತಿದ್ದೆ. ಆಗ ನೀವೇನು ಮಾಡ್ತಿದ್ರಿ? ನಾನು ಅವಳನ್ನು ಅವಳ ಮಗುವನ್ನು ಬಿಟ್ಟು ದೂರ ಹೋಗಿ ಒಬ್ಬನೇ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದೆ ಅಷ್ಟೆ.
ಮುಂದಿನದು ಅವಳ ಹಣೆ ಬರಹ.
ಬೆಳಗಿನ ಜಾವದ ಮಂಪರು ಎಚ್ಚರಾಗುವಾಗ ಮೊದಲಿಗೆ ಕಿವಿಯ ಮೇಲೆ ಬಿದ್ದಿದ್ದು ಕಸ್ತೂರಿಯ ದನಿ. ಹೂವಿನವನೊಂದಿಗೆ ಕ್ಯಾತೆ ತೆಗೆದಿದ್ದಳು. ಸರಿಯಾಗಿ ಮೊಳ ಹಾಕು, ಬರೀ ಮೋಸ ಮಾಡ್ತಿ ನೀನು, ಕಳ್ಳ.